ಈ ಪುರಾಣ ಪ್ರಸಿದ್ಧ ಕರಗ ಮಹೋತ್ಸವವು ವನ್ನಿಕುಲ ಕ್ಷತ್ರಿಯರೇ ಯಾಕೆ ಆಚರಣೆ ಮಾಡ್ಬೇಕಂದ್ರೆ, ಪಾಂಡವರು ತಮ್ಮ ರಾಜ್ಯಭಾರ ಮುಗಿಸಿ ಪಾಂಡವರಿಗೆ ಸಾವಿಲ್ಲ. ಪಾಂಡವರು ಸ್ವರ್ಗ ಸ್ವರ್ಗಾಸ್ತ ಮಾಡ್ಬೇಕಾದ್ರೆ ನಡ್ಕೊಂಡು ಕಾಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಆ ನಡ್ಕೊಂಡು ಹೋಗ್ಬೇಕಾದ್ರೆ ಪಾಂಡವರು ಸ್ವಲ್ಪ ಮುಂದೆ ಹೋಗ್ತಾರೆ, ದ್ರೌಪದಿ ದೇವಿ ಸ್ವಲ್ಪ ಹಿಂದೆ ಆದಾಗ ಮೂರ್- ತನಗೆ ಮೂರ್ಛೆ ಬಂದು ಬಿದ್ದ ಬಿದ್ದ ತರ ಆಗ್- ಆಗ್ಬಿಡ್ತದೆ ಬಿಸಿಲಿಗೆ. ಆ ಆಗ ತಿಮಿರಾಸುರ ಎಂಬ ರಾಕ್ಷಸ ಆ ತಾಯಿ ದ್ರೌಪದಿ ದೇವಿ ಮೇಲೆ ದೌರ್ಜನ್ಯ ಮಾಡಕ್ ಬಂದಾಗ ಆ ತಾಯಿ ವೀರಾವೇಶವಾಗಿ ರುದ್ರಾವತಾರ ತಾಳಿ ತನ್ನ ನಾಲ್ಕು ಕೈಗಳಿಂದ ನಾಲ್ಕು ಅಸ್ತ್ರಗಳು ತಗೊಂಡು ತಿಮಿರಾಸುರ ರಾಕ್ಷಸನ ಸಂಹಾರ ಮಾಡ್ತಾರೆ. ಸಂಹಾರ ಸಂಹಾರ ಮಾಡ್ಬೇಕಾದ್ರೆ ತಮ್ಮ ತಾಯಿ ತಲೆಯಿಂದ ಗೌಡ್ರನ್ನ ಯಜಮಾನರ ಸೃಷ್ಟಿ ಮಾಡ್ತಾರೆ, ಕಿವಿಗಳಿಂದ ಗಡ್ಡ ಪೂಜಾರಿ ಗಣಾಚಾರ್ಯ ಸೃಷ್ಟಿ ಮಾಡ್ತಾರೆ, ತಮ್ಮ ತೋಳ್ಬಲದಿಂದ ವೀರಕುಮಾರನ ಸೃಷ್ಟಿ ಮಾಡಿ ಎರಡೂ ಅಸ್- ಕೈಗಳಿಗೆ ಕತ್ತಿಗಳು ಕೊಟ್ಟು ತಿಮಿರಾಸುರ ಎಂಬ ರಾಕ್ಷಸನ ಸಂಹಾರ ಮಾಡ್ತಾರೆ. ಆಗ ಸಂಹಾರ ಮಾಡಾದ್ಮೇಲೆ ಆ ತಾಯಿ ಆದಿಶಕ್ತಿ ದ್ರೌಪದಿ ದೇವಿ ಸ್ವರ್ಗಾಸ್ತ ಮಾಡ್ಬೇಕಾದ್ರೆ ಮತ್ತೆ ಈ ಮಕ್ಕಳು ಅಡ್ಡ ಬರ್ತಾರೆ. ತಾಯಿ ನಮ್ಮನ್ನೆಲ್ಲ ಇಲ್ಲಿ ಬಿಟ್ಟು ಮಧ್ಯೆ ಬಿಟ್ಟು ಹೋದ್ರೆ ನಾವು ನಮ್ಮ ಗತಿ ಏನು, ನಾವ್ ಏನ್ ಮಾಡ್ಬೇಕಂತ ಹೇಳಿ ಹೇಳಿದಾಗ ಆ ತಾಯಿ ದ್ರೌಪದಿ ದೇವಿ ಒಂದು ವರಹ ಕೊಡ್ತಾರೆ ಅವ್ರಿಗೆ, ವೀರಕುಮಾರ್ಗೆಲ್ಲಾನು. ನಾನು ಪ್ರತಿ ವರ್ಷ ಕಾರ್ತೀಕ ಹುಣ್ಣಿಮೆ ದಿವಸ ಬಂದು ಮೂರು ದಿವಸಗಳ ಕಾಲ ಕರಗದ ರೂಪದಲ್ಲಿ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಆ ತಾಯಿ ಕರಗದ ರೂಪದಲ್ಲಿ ಬಂದು ಈಗ ವಿಶ್ವಕ್ಕೆಲ್ಲ ಶಾಂತಿ ಕೊಡ್ತಾ ಇದ್ದಾರೆ. ಇದಕ್ಕೋಸ್ಕರ ವನ್ಯಕುಲ ಕ್ಷತ್ರಿಯರು ಮಾತ್ರನೇ ಕರಗ ಮಾಡಬೇಕು, ಬೇರೆ ಅನ್ಯ ಕುಲಸ್ಥರು ಕರಗ ಮಾಡಬಾರ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಎಲ್ಲ ಕು- ಎಲ್ಲ ಅನ್ಯಸ್ಥರಲ್ಲಿ ನಾನು ಬೇಡ್ಕೊತೀನಿ, ಯಾರು ಆಚಾರ ವಿಚಾರ ತಪ್ಪಿ ಕರಗಳು ಮಾಡಕ್ ಹೋಗ್ಬೇಡ್ರಿ. ಇದು ಬ- ಬ- ಇದು ದೊಂಬರಾಟ ತರ ಅಲ್ಲ, ಇದು ಒಂಬತ್ತು ದಿವಸದ ಕಾರ್ಯಕ್ರಮ ಶಿಸ್ತುಬದ್ಧವಾಗಿ ಮಾಡಬೇಕು. ಆದ್ರಿಂದ ಅನ್ಯ ಕುಲಸ್ಥರು ಯಾರು ಕರಗ ಮಾಡಕ್ ಹೋಗ್ಬೇಡ್ರಿ. ಅವರಲ್ಲಿ ಕಳ್ಕಳಿಯಿಂದ ನಾನು ಪ್ರಾರ್ಥನೆ ಮಾಡ್ತೀನಿ.